ಮೇ 22ರಂದು ಶ್ರೀ ಛಲುವಾದಿ ನಾರಾಯಣಸ್ವಾಮಿ ಅವರು ಚಿತ್ತಾಪುರದಲ್ಲಿ ನಡೆಯುವ ತಿರಂಗ ಯಾತ್ರೆಯಲ್ಲಿ ಅಧಿಕೃತವಾಗಿ ಪಾಲ್ಗೊಳ್ಳಲು ತೆರಳಿದಾಗ ಸರ್ಕಾರವನ್ನು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸರ್ವಾಧಿಕಾರಿ ಧೋರಣೆಯನ್ನು ಪ್ರಖರವಾಗಿ ಖಂಡಿಸಿರುತ್ತಾರೆ. ಭಯ ಹುಟ್ಟಿಸಬೇಕು ಮತ್ತು ಇವರ ಮುಂದೆ ಪ್ರಿಯಾಂಕ್ ಖರ್ಗೆ ಅವರ ನಡೆಯನ್ನು ಖಂಡಿಸಬಾರದೆಂದು ಇವರ ಮೇಲೆ ಗುಂಡಗಳನ್ನು ಚೂಬಿಟ್ಟು ಇವರ ಮೇಲೆ ಹಲ್ಲೆ ಮಾಡಲು ಪ್ರಯತ್ನಿಸಿ ಇವರ ಕಾರಿಗೆ ಮಸಿ ಬಳಸಿ ಮತ್ತು 5 ಗಂಟೆಗಳ ಕಾಲ ದಿಗ್ಬಂಧನವನ್ನು ವಿಧಿಸಿರುವ ವಿರುದ್ಧ ಮತ್ತೆ ಇದಕ್ಕೆ ಸಹಕಾರ ನೀಡಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತು ಅಂಬರಾಯ್ ಅಷ್ಟಿಗೆ ಮೇಲೆ ಹಲ್ಲೆ ಮಾಡಿರುವ ಗೂಂಡಾಗಳ ಮೇಲೆ ಪ್ರಕರಣ ದಾಖಲಿಸಿ ಬಂಧಿಸಬೇಕೆಂದು ಜಿಲ್ಲಾ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಆಗ್ರಹಿಸಿದ್ದಾರೆ.
ಜಿಲ್ಲೆಗೆ ರಾಜ್ಯದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿಯವರು ಭೇಟಿ ಕೊಟ್ಟಾಗ ಯಾವುದೋ ಒಂದು ವಿಷಯಕ್ಕೆ ಒಂದು ಗಾದೆ ಮಾತಿದೆ, ಆನೆ ಹೋಗುವಾಗ ಶ್ವಾನ ಬೊಗಳುತ್ತೆ ಅಂತ ಹೇಳಿ. ಆ ವಿಷಯವಾಗಿ ಗೊಂದಲ ಸೃಷ್ಟಿಯಾಗಿ ಚಿತ್ತಾಪುರಕ್ಕೆ ಹೋದಂಥ ಸಂದರ್ಭದಲ್ಲಿ, ತಿರಂಗ ಯಾತ್ರೆ ಉದ್ಘಾಟನೆ ಮಾಡಲು ಚಾಲನೆ ಕೊಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆನ ಬೆಂಬಲಿಗರು, ಮರಳು ಮಾಫಿಯಾದ ಗುಂಡಾಗಳು ಅವರನ್ನು ಸುಮಾರು 5 ತಾಸು ಕೂಡ ಹಾಕಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲು ಸಂಚು ನಡೆಸಿರ್ತಕ್ಕಂಥದ್ದು, ಅವ್ರ ಕಾರಿನ ಮೇಲೆ ಮಸಿ ಬಳಿದಿರ್ತಕ್ಕಂಥದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ.
तुम देना, तुम देना ऊपर PDF.
ಜೊತೆಗೇ ಕಲಬುರಗಿ ಜಿಲ್ಲೆಯಲ್ಲಿ 24ನೇ ತಾರೀಕು ನಡೆದಂಥ ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಭೆಯಲ್ಲಿ ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಎನ್ ರವಿಕುಮಾರ್ಜಿಯವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸಹಜವಾಗಿ ಪೊಲೀಸರ ವೈಫಲ್ಯ, ಜಿಲ್ಲಾ ಆಡಳಿತದ ವೈಫಲ್ಯವನ್ನು ಖಂಡಿಸಿ ಮಾತನಾಡಿದ್ದಾರೆ ವಿನಾ ಯಾರಿಗೂ ಜಾತಿ ನಿಂದನೆ ಮಾಡಿರಲ್ಲ. ಆದರೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ತನ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ಅಟ್ರಾಸಿಟಿ ಮಾಡ್ಯಾರ. ಅಟ್ರಾಸಿಟಿ ಅಂದ್ರೆ ಏನು? SC ST ದೌರ್ಜನ್ಯ ಕಾಯ್ದೆ ಅದ. ನನಗೆ ಯಾರಾದರೂ ಜಾತಿ ನಿಂದನೆ ಮಾಡಿದ್ರು, ನನಗೆ ಯಾರಾದರೂ ಹಲ್ಲೆ ಮಾಡಿದ್ರ ನಾನೇ ಕಂಪ್ಲೇಂಟ್ ಕೊಡಬೇಕು. ಮನೆಯಾಗಿರ್ತಕ್ಕಂಥ ನಮ್ಮ ಸೋದರ ವಿಶಾಲ್ ದರ್ಗಿ ಬಂದು ನನ್ನ ಪರವಾಗಿ ಕಂಪ್ಲೇಂಟ್ ಕೊಡೋಕೆ ಬರಲ್ಲ. ನಂಗೆ ಭಾಳ ಹುಡುಗಿರು ದವಾಖಾನೆಗಿದ್ದ, ಕೋಮಾದಾಗ ಹೋಗಿದ ಅಂದ್ರೆ ನಮ್ಮ ಸಂಬಂಧಿಕರು ಯಾರೇ ನನ್ನ ಪರವಾಗಿ ಕೊಡ್ಬೋದು. ಇಲ್ಲಿ ಯಾರೋ ಒಬ್ಬ ಥರ್ಡ್ ಪರ್ಸನ್ ಅವ್ರು ಬಂದು ಅವರಿಗೆ ಮೊನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಕೊಡ್ಸ್ಯಾರ, ಅದಕ್ಕೆ ಋಣ ತೀರ್ಸ್ಲಿಕ್ಕೆ ಅವ್ರು ಕಂಪ್ಲೇಂಟ್ ಮಾಡ್ಯಾರ ಅಟ್ರಾಸಿಟಿ. ಆದ್ರೆ ಪೊಲೀಸರು ಹೆಂಗೆ ಅಟ್ರಾಸಿಟಿ ಕಾಯ್ದೆ ಅಡಿ ದೂರ ದಾಖಲಿಸ್ಕೊಂಡ್ರು? ಅದಕ್ಕೆ DYSP enquiry ಮಾಡ್ಬೇಕು, ಅದಕ್ಕೆ ಸಾಕ್ಷಿಗಳು ಬೇಕು, ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಪ್ರೂವ್ ಆಗ್ಬೇಕು. ಯಾರ್ದು ಜಾತಿ ನಿಂದನೆ ಮಾಡಿಲ್ಲ ರವಿಕುಮಾರ್ ಅವರು.
ಚಿತ್ತಾಪುರಿನಲ್ಲಿ ನಡೆದಂಥ ಘಟನೆ, ಒಂದು ವೇಳೆ ಯಾರೇ ಇರಲಿ ಆ ಸ್ಥಾನದಾಗ ಹೋದ್ಮೇಲೆ ಪಕ್ಷ ಪಾರ್ಟಿ ಇಲ್ಲ, ನಮ್ಮ ಜಾತಿ ಅಭಿಮಾನ ಅಂತ ಹೇಳಿ ಕೇಸಂದ್ರೆ ನಮ್ಮ ಅಣ್ಣವ್ರು ಹೋದ ತಕ್ಷಣ ಅವ್ರನ್ನ ಹಲ್ಲೆ ಮಾಡಿದಾರೆ ಗುಂಡಾಗಳು. ಅವ್ರು ಹೊಡೆದವರು ನಮ್ಮವರೇ, ಇವು ಹೊಡೆಸ್ಕೊಂಡವ್ರು ನಮ್ಮವರೇ ಅಂತ ಅದು ಯಾರಿಗೂ ಅರಿವಿಲ್ಲ ಜನರಿಗೆ. ಇವತ್ತು ಬಂದು ನೋಡ್ರಿ ಗುಲ್ಬರ್ಗಾದಲ್ಲಿ ಡೆವಲಪ್ಮೆಂಟ್ ಏನಿದೆ. ಪ್ರಿಯಾಂಕ್ ಸಾಹೇಬ್ರು ಪ್ರತಿ ಮಾತು ಮಾತಿಗೆ ಸಂವಿಧಾನ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರಕ್ತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಕ್ಕಳು, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ ನಮ್ಮ ಇದರಲ್ಲಿ ಹರಿತಾ ಇದೆ. ತಮ್ಮಲ್ಲಿ ಅಧಿಕಾರದಲ್ಲಿ ಏನಾದರೂ ಒಂದಾದರೂ ಗುಲ್ಬರ್ಗಾದಲ್ಲಿ ಒಂದಾದರೂ ಇಟ್ಟಂಗಿ ಇಟ್ಟು ಯಾವುದಾದ್ರು ಉದ್ಘಾಟನೆ ಮಾಡಿರ, ಯಾವುದಾದ್ರು 1 ಕಿಲೋಮೀಟರ್ ರೋಡ್ ಆದರೂ ಮಾಡಿದಿರ? ಇಡೀ ಗುಲ್ಬರ್ಗ ಜಿಲ್ಲೆ ಉಸ್ತುವಾರಿ ಮಿನಿಸ್ಟರ್ ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಕಾಮಗಾರಿ ತೋರಿಸ್ರಿ, ನಾ ಇವತ್ತೇ ರಿಸೈನ್ ಮಾಡ್ತೀನಿ. ಯಾಕಂದ್ರೆ ನಾನು ಮಳೆ ಬಂದು ಸಾಕಷ್ಟು ಜನ ರೋಡಿಗೆ ಎಲ್ಲ ಬಂದು ಹರಿತಾ ಇದ್ದಾರೆ, ಒಂದು ಏರಿಯಾದಾಗ ಇವತ್ತಿಲ್ಲ. ಇವತ್ತು ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ಹೇಳ್ತೀನಿ, ನಾನು GB meeting 9 ಅಂದಿನಿ. ಅವರೇ ಆದಂಥ ಮೇಯರ್ ಅವ್ರು ಎರಡೇ ಎರಡು GB ತೊಂದಾರೆ. ಇವತ್ತು ಗುಲ್ಬರ್ಗಾದಲ್ಲಿ 9 GB ನಾ ಮೀಟಿಂಗ್ ತೊಂದ್ರೆ ಇವತ್ತು ಗುಲ್ಬರ್ಗಾದಲ್ಲಿ ಮಳೆ ಎಟ್ ಬರ್ತಾ ಇದೆ, ಯಾವುದೇ ರೀತಿ ಅಂತ ಅದ್ರ ಬಗ್ಗೆ ಯಾವ ಆಫೀಸರ್ ಜೊತೆ ಕುಂತ ಕೇಸಂದ್ರೆ ಹೋಗಿ ಕೇಸಿನ ಡೆವಲಪ್ಮೆಂಟ್ ಬಗ್ಗೆ ವಿಚಾರ ಇಲ್ಲ. ಬರೀ ಅವ್ರು ಇವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಆ ಜಾತಿ ಹಿಂಗಂತು, ಈ ಜಾತಿ ಹಿಂಗಂತು, ಆ ಮಿನಿಸ್ಟ್ರ್ ಅಂತ ಈ ಮಿನಿಸ್ಟ್ರು. ಸರ್, ಇದು ತಮ್ಗೆ ಸೀಮಿತ ಅಲ್ಲ, ತಮಗಿದು ಈ ಮಾತಾಡೋದು ನಮಗೆ ಶೋಭನೂ ಕೊಡಲ್ಲ. ಯಾಕಂದ್ರೆ ತಾವೊಬ್ಬರು ಹಿರಿಯ ನಾಯಕರಿದ್ದೀರಿ, ತಾವೊಂದು ಈ ಸ್ಥಾನದಾಗಿದ್ದೀರಿ, ನಾವು ನಿಮ್ಮ ಮಾತಾಡೋದು ಸಣ್ಣ ಸಣ್ಣ ಮನುಷ್ಯರು ನಾವು ಮಾತಾಡಬಾರ್ದು. ಬಟ್ ಮುಂದೆ ಬರೋ ದಿನಗಳಲ್ಲಿ ಹಿಂಗೇನಾದರೂ ಆಯ್ತಪ್ಪ ಅಂದ್ರೆ ಇದಕ್ಕಿಂತ ಉಗ್ರವಾದ ಹೋರಾಟ ನಾವು ಮಾಡಿ ತೋರಿಸ್ತೇವೆ. ನಮ್ಮಲ್ಲೂ ಜಾತಿ ಅಭಿಮಾನ ಇದೆ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ ಅದ, ನಾನು ಬಾಬಾ ಸಾಹೇಬ್ ಮಕ್ಕಳೇ ಇದ್ದೆವು. ಇದಕ್ಕೇನು ಬರ್ತದೆ ನಾವು ಮುಂದೆ ಬರೋಕ್ಕಿಂತ ತೋರಿಸ್ತೇವೆ ಅಂತ ಹೇಳ್ಕೊಂತ ಹೇಳ.
ಅಂಬಾರಾಯ ಅಷ್ಟೇ ಅವರ ಮೇಲೆ ನಡೆದಂಥ ಘಟನೆಗಳು
और ये हो रहा सर, जगह नहीं है थोड़ा।
ಮತ್ತು ಛಲವಾದಿ ಮೇನ್ ಅಂದ್ರೆ ಛಲವಾದಿ ನಾರಾಯಣಸ್ವಾಮಿಯವರಿಗೆ ಒಂದು ಕಾರ್ಯಕ್ರಮ ಬಂದ ತಿರಂಗ ಕಾರ್ಯಕ್ರಮ ಬಂದಿರುವಂಥ ಸಂದರ್ಭದಲ್ಲಿ ಪ್ರೆಸ್ ಪಾಲಕ ಸಲಕ್ಕೆ IB ಪ್ರವಾಸಿ ಮಂದಿರಲ್ಲಿ ಹೋದಂಥ ಸಂದರ್ಭದಲ್ಲಿ ಸುಮಾರು ಕಾಂಗ್ರೆಸ್ಸಿನ kalburgi ಸುಮಾರು 50-60 ಇಲ್ಲಿನ ನಾಗರಿಕರು ಮತ್ತು ಕಾರ್ಯಕರ್ತರು, ಪಾರ್ಟಿಯ ಕಾರ್ಯಕರ್ತರು ಚಿತ್ತಾಪುರಕ್ಕೆ ಬಂದು ಅಲ್ಲಿರುವಂಥ ಕಾರ್ಯಕರ್ತರನ್ನು ಒಂದು ಕಡೆ ಕೂಡಿಸಿ ಅವರೆಲ್ಲರನ್ನೂ ಕೂಡ ಛಲವಾದಿ ನಾರಾಯಣಸ್ವಾಮಿಯವರ ಸ್ವಲ್ಪ ಒಂದು 50 ಜನ ಇರೋಂಥ ಸಂದರ್ಭದಲ್ಲಿ ಪೊಲೀಸರನ್ನ ವೈಫಲ್ಯದಿಂದ ಇಷ್ಟೆಲ್ಲ ಘಟನೆ ಆಗ್ಲಕ್ಕೆ ಮೂಲ ಕಾರಣ. ಒಂದು ವೇಳೆ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ತಿರಂಗ ಯಾತ್ರೆಗೂ ಕೂಡ ಹೋಗ್ಲಕ್ಕೆ ಬಿಡಲಿಲ್ಲ. ದೇಶದ ತಿರಂಗ ಯಾತ್ರೆಯನ್ನು ಕೂಡ ಮಾಡ್ಲಕ್ಕ ಅವ್ರು ಹೋಗ್ಲಕ್ಕ ಅವಕಾಶ ಮಾಡಿಕೊಡ್ಲಾರ್ದಂಥದ್ದು ಇವತ್ತು ಈ ಒಂದು ಪ್ರಿಯಾಂಕಾ ಖರ್ಗೆ ಅವರ ಕ್ಷೇತ್ರದಲ್ಲಿ ಅದು kalburgi ನಿಂತು ಬಂದಿಗೆ ಚಿತ್ತಾಪುರದವರು ಎಲ್ಲರೂ ಸೇರಿಗೆಸಿ ಇವತ್ತು ಅಂಬಾರಾಯ ಅಷ್ಟಿಗೆ ಮತ್ತು ನಾರಾಯಣ ಸ್ವಾಮಿ ಅವ್ರ ಮೇಲೆ ನಿಜವಾದಂಥ ದಲಿತರ ಹೋರಾಟದಿಂದ ಬಂದಂಥವ್ರು ಇವರೆಲ್ಲರೂ ಕೂಡ. ಇಂಥವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ಆದ್ರೂ ಕೂಡ ನಾವು ಕೆಳ ಸಮುದಾಯದವ್ರು ಬಂದವರು ಇದ್ದೀವಿ ಅನ್ನೋಂಥ ಮಾತನ್ನು ಕೂಡ ಅವ್ರು ಆಡಿದಾಗನೂ ಕೂಡ ಈ ಒಂದು ನಾಯಕರಿಗೆ ಮನವರಿಕೆ ಆಗಲಿಲ್ಲೇನು? ಯಾಕಂದರೆ ಯಾರು ಒಂದು ದಟ್ಟ ಪುಷ್ಟ ಇರ್ತಾರ, ಆರ್ಥಿಕವಾಗಿ ಬಲಿಷ್ಠ ಇರ್ತಾರ, ರಾಜಕೀಯ ಒಳಗೊಂಡಂಥ ಈ ನಾಯಕರು ನಮ್ಮ kalburgi ಜಿಲ್ಲೆ ನಾಯಕರ ಪರವಾಗಿ ವಕಾಲತ್ತು ವಹಿಸ್ಲತ್ತಿರಲ್ಲ, ಇದು ನಾಚಿಕೆಗೇಡಿನ ವಿಷಯ. ಯಾಕಂತಂದರೆ ನಿಜವಾಗ್ಲೂ ಅನ್ಯಾಯ ಆದಂಥದ್ದು ಛಲವಾದಿ ನಾರಾಯಣಸ್ವಾಮಿ. ಛಲವಾದಿ ನಾರಾಯಣಸ್ವಾಮಿ ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥದ್ದಲ್ಲ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಆಗಿರೋದ್ರಿಂದ, ಸಂವಿಧಾನದ ಹುದ್ದೆಯಲ್ಲಿರೋದ್ರಿಂದ ಅಂಥ ಒಬ್ಬ ನಾಯಕರಿಗೆ ನೀವು ಅದು ನಿನ್ನ ಕ್ಷೇತ್ರದಲ್ಲಿ kalburgi ಚಿತ್ತಾಪುರ ಕ್ಷೇತ್ರದಲ್ಲಿ kalburgi ಉಸ್ತುವಾರದಲ್ಲಿ ನಿನ್ನ ಕ್ಷೇತ್ರದ 5 ಗಂಟೆ ಕೂಡ್ಸಾಕಿಸಿ ಪ್ರಶಸ್ತಿ ಕೊಡಬೇಕನ್ನೋಂಥ ಮಾತು ಎಷ್ಟು ಒಂದು ಕೆಟ್ಟದಾಗಿ ಆಲೋಚನೆ ಮಾಡ್ತೀರಿ.
ಮೊನ್ನೆ ನಡೆದಂಥ ಘಟನೆಗೆ ಮಾನ್ಯ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಫಾಲೋವರ್ಸ್ನ ಏನು ಚಿತ್ತಾಪುರದಲ್ಲಿ ನಾರಾಯಣ ಸ್ವಾಮಿ ಅವರಿಗೆ ಬೂಟ್ಸ್ ಹಾಕಿ 5 ಗಂಟೆ ಏನು ಕಾಲ ಅವರ ಸಮಯವನ್ನು ತಗೊಂಡು ಅವ್ರಿಗೆ ಗುಂಡಾಯಿಸಮ್ ಏನು ತೋರಿಸ್ಕೊಟ್ಟಿದ್ದಾರೆ, ಅದಕ್ಕೆ ತಮ್ಮದೇ ಆದಂಥ ಕುಮ್ಮಕ್ಕಿದೆ ಅಂತ ನನಗೆ ಇವತ್ತು ಗೊತ್ತಾಗಿರೋದು ಕಾರಣದಿಂದ ಇವತ್ತು ಪ್ರೆಸ್ ಮುಖಾಂತರ ಹೇಳ್ತಾ ಇದ್ದೀನಿ. ಮಾನ್ಯ ಸಚಿವರೇ, ನೀವು ಈ ಥರ ಮಾಡಿದರೆ ಇನ್ನು ಮಿಕ್ಕಿದ ಜನರು ಪಾರ್ಟಿ ಇದೆ, BJP ಆಗಿರ್ಬೋದು, JDS ಆಗಿರ್ಬೋದು, ಇನ್ನಿತರ ಪಾರ್ಟಿಗಳಿದ್ದಾವೆ, ಸಾಕಾಗಷ್ಟು ಪಾರ್ಟಿ ಇದ್ದಾವೆ. ಇದೇ ಥರ ಎಲ್ಲ ಕಾರ್ಯಕರ್ತರು ಎಲ್ಲರನ್ನ ಕೂಡ ಹಾಕೋದ್ ಕೆಲಸ ನಿಮ್ಮನ್ನು ಕೂಡ ಹಾಕ್ಬೋದು. ಡಿಸ್ಟಿಕ್ ಮಂತ್ರಿಗಳಾಗಿ ಒಂದು ಕೆಲಸ, ಒಂದು ಅಭಿವೃದ್ಧಿ, ಗುಲ್ಬರ್ಗ ನಗರದ ಬಗ್ಗೆ ಯೋಚನೆ, ಜನರ ಬಗ್ಗೆ ಯೋಚನೆ ತಮಗಿದೆಯಾ? ತಮಗೆ ದೊಡ್ಡ ಸ್ಥಾನದಲ್ಲಿ ಇದ್ದೀರಿ, ಅರಿವಿದೆ, ಸಂವಿಧಾನ ಓದಿದಿರಿ, ಸಾಕಾಗಷ್ಟು ಎಲ್ಲ ವಿಷಯ ಅರ್ಥ ಮಾಡ್ಕೊಂಡಿರಿ, ಸಾಕಷ್ಟು ಮಾತಾಡ್ತೀರಿ. ಆದರೆ ಸ್ವಲ್ಪ ನೀವು ಮಾತಾಡ್ಬೇಕಾದ್ರೆ ನೀವು ಬಾಯಿ ಹತೋಟಿಯಲ್ಲಿ ಇಡಿ. ಯಾರ ಬಗ್ಗೆನೂ ಅವ್ರನ್ನ ಬಂದ್ರೆ ಏನು ಮೆಡಲ್ ಕೊಡ್ಬೇಕಾ? ನೀವು ಮಾಡಿರೋ ಕಾರ್ಯಕ್ಕೆ ಏನು ಮೆಡಲ್ ಕೊಡ್ಬೇಕಾ? ನೀವು ಮಾಡಿರೋ ಕಾರ್ಯಕ್ಕೆ ಮೆಡಲ್ ಕೊಡ್ಬೇಕಾ? ನೀವೇನು ಕಡಿಮೆ ಕೆಲಸ ಮಾಡಿದ್ರಿ? ನೀವು ಮಾಡಿದ್ರಿ, ನಿಮ್ಮ ತಂದೆಯವ್ರ ಹೆಸರ ಮೇಲೆ ನೀವು ಇವತ್ತು ಇದ್ದೀರಿ. ನಿಮ್ಮ ತಂದೆಯವ್ರ ಹೆಸರನ್ನ ಉಳಿಸ್ರಿ. ತಮ್ಮದೇ ಆದಂಥ ವ್ಯಕ್ತಿತ್ವವಾಗಿ ನಿಮಗೊಂದು ದೊಡ್ಡ ಒಂದು ಸ್ಥಾನ ಸಿಕ್ಕಿದೆ, ಆ ಸ್ಥಾನಕ್ಕೊಂದು ಮರ್ಯಾದೆ ಕೊಡಿ, ಜನರಿಗೆ ಕೆಲಸ ಸ್ಪಂದಿಸ್ರಿ. ನಿಮ್ಮ ಜೊತೆ ಬಂದವ್ರು ದೊಡ್ಡವ್ರನ್ನೂ ಅವು ಮರ್ಯಾದೆಯಾಗಿ ಏಕವಚನಲ್ಲಿ ಕರಿತೀರಿ, ಸಣ್ಣವ್ರನ್ನೂ ಏಕವಚನಲ್ಲಿ ಕರಿತೀರಿ. ಸರ್, ಮೊದಲು ಮರ್ಯಾದೆ ಪೂರ್ವಕ ಮಾತಾಡೋದು ಕಲೀರಿ. ತಾವು ದೊಡ್ಡವ್ರು ಇದ್ದೀರಿ, ದೊಡ್ಡವ್ರು ನನ್ಕಿನ್ನ ವಯಸ್ಸಿನಲ್ಲಿ ಒಂದು ವರ್ಷ ಅಥವಾ ಸಣ್ಣವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಬಟ್ ಅಧಿಕಾರದಲ್ಲಿ ತಮಗೊಂದು ಅಧಿಕಾರ ಸಿಕ್ಕಿದೆ. ಅದೇ ಅಧಿಕಾರ, ಆ ಅಧಿಕಾರನ ಉಪಯೋಗ ಪಡಿಸಿ, ಜನರಿಗೆ ನ್ಯಾಯ ಕೊಡಿಸಿ, ಜನರಿಗೆ ಒಳ್ಳೆ ಕೆಲಸ ಮಾಡಿ. ಗುಲ್ಬರ್ಗ ನಗರದಲ್ಲಿ ಏನು ಹದಿಗೆಟ್ಟು ಹೋಗಿದೆ ಅದನ್ನ ನೋಡಿ, ಪೊಲೀಸ್ ವ್ಯವಸ್ಥೆ ಸುವ್ಯವಸ್ಥೆ ಕೆಟ್ಟ ಹೋಗಿರೋ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಜೂಜಾಟ, ಕುಡಿಯೋದು, ಆಮೇಲೆ ಸ್ಯಾಂಡ್ ಮಾಫಿಯಾ, ಇನ್ನು ಸಾಕಾಗಷ್ಟು ಮಟ್ಕ, ಬೆಟ್ಟಿಂಗ್ ಎಲ್ಲ ನಡೀತಾ ಇದೆ. ತಾವೇನು ನೋಡ್ತಾ ಇದ್ದೀರೋ ಅಥವಾ ನೋಡ್ತಾ ಇಲ್ವೋ, ಸಚಿವರಿಗೆ ಸಮಯ ಸಿಗ್ತಾ ಇದೆಯೋ ಸಿಗ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಮಾನ್ಯ ಸಚಿವರೇ, ತಾವು ಹೊಟ್ಟೆ ಕಿಚ್ಚು ಕೆಲಸ ಮಾಡೋದು ಬಿಡಿ. ತಾವು ಒಂದು ದೊಡ್ಡ ನೇತಾರು, ದೊಡ್ಡ ನೇತಾವ್ರ ಮಗ. ತಮ್ಮ ತಂದೆಯವ್ರ ಹೆಸರು ಎಲ್ಲಿವರೆಗೂ ಇದೆ ಅಂದರೆ ಡೆಲ್ಲಿವರೆಗೂ ಇದೆ. ನೀವು ಅದನ್ನು ಉಳಿಸ್ಬೇಕು. ನೀವು ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಜನರನ್ನ ಸ್ಪಂದಿಸಿ ಜನರನ್ನ ಕೆಲಸ ಮಾಡೋದು ಕಲಿಬೇಕು.